ಸ್ನೇಹಿತರೆ ಹಾಗೂ 6ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಕುತೂಹಲ ವಿಜ್ಞಾನದ ಘಟಕವಾದಂತಹ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದರ್ತಕ್ಕಂಥ ಬೆಲ್ ಐಕಾನ್ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಘಟಕವನ್ನು ಪ್ರಾರಂಭ ಮಾಡೋಣ. ಮೊದಲನೇದಾಗಿ, ಯಾವುದೇ ಒಂದು ವಸ್ತು ಪ್ರಮುಖವಾಗಿ ಅದರಲ್ಲಿ ನೀರಿರ್ಬೋದು, ಬೇರೆ ಒಂದು ವಸ್ತು ಇರ್ಬೋದು, ಅದು ಬೇರೆ ಬೇರೆ ರೂಪದಲ್ಲಿ ಕಂಡುಬರ್ತದೆ. ಅಂದರೆ ಘನ, ದ್ರವ, ಅನಿಲ ಸ್ಥಿತಿಯಲ್ಲಿ ಬೇರೆ ಬೇರೆ ರೂಪದಲ್ಲಿ ಕಂಡುಬರಬಹುದು. ಅಂಥ ಸ್ಥಿತಿಗಳನ್ನ ಭೌತ ಸ್ಥಿತಿಗಳಂತ ಕರಿತೀವಿ. ಅದಕ್ಕೆ ಹೇಳ್ತಾರೆ ಒಂದು ವಸ್ತುವಿನ ಭೌತಿಕ ರೂಪಗಳನ್ನ ಭೌತ ಸ್ಥಿತಿಗಳು ಅಂತ ಕರೆಯಲಾಗ್ತದ. ಉದಾಹರಣೆಗೆ ನೀರಿನ ಭೌತಿಕ ಸ್ಥಿತಿಗಳು ಮಂಜುಗಡ್ಡೆ, ನೀರು, ನೀರಾವಿ. ಘನ ಸ್ಥಿತಿ ಮಂಜುಗಡ್ಡೆ, ನೀರು ಘನ ಸ್ಥಿತಿಯಲ್ಲಿದ್ದಾಗ ಅದು ಮಂಜುಗಡ್ಡೆ ರೂಪದಾಗಿರ್ತದೆ. ದ್ರವ ಸ್ಥಿತಿಯಲ್ಲಿದ್ದಾಗ ನೀರಿನ ರೂಪದಲ್ಲಿರ್ತದೆ. ಅನಿಲ ಸ್ಥಿತಿಯಲ್ಲಿದ್ದಾಗ ಅದು ನೀರಾವಿ ರೂಪದಾಗ ಇರ್ತದೆ. ನೆಕ್ಸ್ಟ್ ಬರ್ತಕ್ಕಂಥ ಟಾಪಿಕ್ಕು ಆವೀಕರಣ. ಆವೀಕರಣ ಅಂದ್ರೆ ಏನಂದ್ರೆ ನೀರನ್ನ ನಾವು ಆವಿ ಸ್ಥಿತಿಗೆ ಪರಿವರ್ತನೆ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ. ಅಂದ್ರೆ ನೀರನ್ನ ನಾವು ಕಾಯಿಸಿದಾಗ ಅದು ಸೂರ್ಯನ ಶಾಖದಿಂದ ನೀರು ಕಾದು ಕುದ್ದು ಆವಿ ಆಗ್ತದೆ. ಆ ಕ್ರಿಯೆನ ಆವೀಕರಣ ಅಂತ ಕರಿತೀವಿ. ಉದಾಹರಣೆಗೆ ಒದ್ದೆ ಬಟ್ಟೆಗಳು ಒಣಗೋದಿರ್ಬೋದು, ಒರೆಸಿದ ನೆಲ ಒಣಗೋದಿರ್ಬೋದು, ನಮ್ಮ ದೇಹದ ಮೇಲಿನ ಬೆವರು ಒಣಗುವುದಿರ್ಬೋದು. ಇವೆಲ್ಲ ಆವೀಕರಣಕ್ಕೆ ನಾವು ಉದಾಹರಣೆಯನ್ನ ತೆಗೆದುಕೊಳ್ಬೋದು. ಇನ್ನು ಗುಂಡಿಗಳಿಂದ ನೀರು ಕಣ್ಮರೆ ಆಗೋಕ್ಕೆ ಪ್ರಮುಖ ಕಾರಣ ಏನಂದ್ರೆ ನೀರು ಭೂಮಿ ಒಳಗ ಇಂಗೋದ್ರಿಂದ ಅದು ಕಣ್ಮರೆ ಆಗಬಹುದು. ಆಮೇಲೆ ನೀರು ಆವೀಕರಣ ಆಗೋದು, ಸೂರ್ಯನ ಶಾಖದಿಂದ ಆವೀಕರಣ ಆಗೋದ್ರಿಂದ ಕಣ್ಮರೆ ಆಗಬಹುದು. ಸಸ್ಯಗಳ ಮೇಲೆ ಬಿದ್ದ ಇಬ್ಬನಿರ್ಬೋದು, ಅಥವಾ ಪಾತ್ರೆಯ ಅರ್ಧದಷ್ಟು ನೀರನ್ನು ಕುದಿಸಿ ಪಾತ್ರೆಯನ್ನ ಸ್ಟೀಲ್ ತಟ್ಟೆಯಿಂದ ಮುಚ್ಚಿದಾಗ ಸ್ಟೀಲ್ ತಟ್ಟೆಯ ಮೇಲೆ ಒಳ ಮೇಲ್ಮೈ ಭಾಗದಲ್ಲಿ ಕೆಲವು ನೀರಿನ ಹನಿಗಳು ಶೇಖರಣೆ ಆಗತಕ್ಕಂಥದ್ದು ಇರ್ಬೋದು. ಅಥವಾ ತಣ್ಣೀರು ಮತ್ತು ಮಂಜುಗಡ್ಡೆಗಳನ್ನು ಹೊಂದಿರತಕ್ಕಂಥ ಗಾಜಿನ ಲೋಟದಲ್ಲಿ ನೀರಿನ ಹನಿಗಳು ಕಾಣಿಸಕ್ಕೆ ಕಾರಣ ಏನು? ಈ ಮೂರು ಪ್ರಶ್ನೆಗೆ ಒಂದೇ ಉತ್ತರ. ಈ ಚಿತ್ರದಲ್ಲಿ ನೋಡ್ಬೋದು, ತಣ್ಣೀರು ಮಂಜುಗಡ್ಡೆ ಹೊಂದಿರತಕ್ಕಂಥ ಗಾಜಿನ ಲೋಟದ ಸಸ್ಯಗಳ ಮೇಲೆ ಬಿದ್ದಂಥ ಇಬ್ಬನಿ ಇರ್ಬೋದು. ಈ ರೀತಿ ಉಂಟಾಗಕ ಪ್ರಮುಖ ಕಾರಣ ಏನು ಅನ್ನೋದನ್ನು ಚರ್ಚೆ ಮಾಡಿದಾಗ ಗಾಳಿಯಲ್ಲಿರುವ ನೀರಾವಿಯು ತಂಪಾದ ಮೇಲ್ಮೈಗೆ ಸಂಪರ್ಕಕ್ಕೆ ಬಂದಾಗ ಅವು ನೀರಿನ ಹನಿಗಳಾಗಿ ಬದಲಾವಣೆ ಆಗ್ತವು. ನೀರಾವಿಯು ಅದರ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವ ಪ್ರಕ್ರಿಯೆಯನ್ನು ನೀರಿನ ಸಾಂದ್ರೀಕರಣ ಅಂತ ಕರೆಯಲಾಗ್ತದೆ. ಸಾಂದ್ರೀಕರಣ ಅಂದ್ರೆ ನೀರಾವಿಯು ಅದರ ದ್ರವ ಸ್ಥಿತಿಗೆ ಪರಿವರ್ತನೆ ಆಗ್ತಕ್ಕಂಥದ್ದು. ಅಂದ್ರೆ ಅನಿಲ ಸ್ಥಿತಿಯಲ್ಲಿರ್ತಕ್ಕಂಥ ನೀರಾವಿ ಅದು ದ್ರವ ರೂಪದಲ್ಲಿರ್ತಕ್ಕಂಥ ನೀರಾಗಿ ಪರಿವರ್ತನೆ ಆಗ್ತಕ್ಕಂಥ ಪ್ರಕ್ರಿಯೆನ ನೀರಿನ ಸಾಂದ್ರೀಕರಣ ಅಂತ ಕರೆಯಲಾಗ್ತದೆ. ಘನ, ದ್ರವ ಮತ್ತು ಅನಿಲ ಸ್ಥಿತಿಗಳಲ್ಲಿರ್ತಕ್ಕಂಥ ನೀರಿನ ಗುಣಗಳಲ್ಲಿರ್ತಕ್ಕಂಥ ವ್ಯತ್ಯಾಸಗಳೇನು ಅನ್ನೋದನ್ನ ತಿಳ್ಕೊಂಡು, ಮೊದಲನೇದು ಘನ ಸ್ಥಿತಿಯಲ್ಲಿರ್ತಕ್ಕಂಥ ಮಂಜುಗಡ್ಡೆ ಬಂದಾಗ ಯಾವ ಪಾತ್ರೆಯಲ್ಲಿ ಇಟ್ಟರೂ ತನ್ನ ಆಕಾರವನ್ನು ಉಳಿಸ್ಕೊತದೆ. ಯಾಕಂದ್ರೆ ನಾವು ಒಂದು ತಂಬಿಗೆಯಲ್ಲಿ ನೀರನ್ನು ಇಟ್ಟಾಗ, ಫ್ರಿಜ್ಜಲ್ಲಿ ಇಟ್ಟಾಗ ಆ ಆಕಾರ ಪಡ್ಕೊತದೆ, ಬಾಟಲಲ್ಲಿ ಇಟ್ಟಾಗ ಬಾಟಲ್ ಆಕಾರ ಪಡ್ಕೊತದೆ. ಹೀಗೆ ನೀರು ಸಂಗ್ರಾಹಕದ ಆಕಾರವನ್ನು ಪಡ್ಕೊತದೆ. ನಮ್ಮ ಮಂಜುಗಡ್ಡೆ ಹರಿಯುವುದಿಲ್ಲ ಮತ್ತು ಹರಡುವುದಿಲ್ಲ. ಇನ್ನು ದ್ರವ ಸ್ಥಿತಿಯಲ್ಲಿರ್ತಕ್ಕಂಥ ನೀರಿನ ಬಗ್ಗೆ ನೋಡಿದಾಗ ನೀರು ಹರಿತದೆ, ತನ್ನ ಆಕಾರವನ್ನು ಬದಲಿಸ್ತದೆ. ನೀರು ನಿರ್ದಿಷ್ಟ ಆಕಾರವನ್ನು ಹೊಂದಿರುವುದಿಲ್ಲ, ಅದು ಸಂಗ್ರಾಹಕದ ಆಕಾರವನ್ನು ಪಡೆದುಕೊಳ್ತದೆ. ಆದರೆ ನೀರಿನ ಗಾತ್ರ ಸ್ಥಿರವಾಗಿರ್ತದೆ. ನೀರು ಸಹ ಹರಡುವ ಗುಣವನ್ನು ಪಡೆದಿದೆ, ಎಸ್ ಪಡೆದ ಹೌದು, ನೀರು ಸಹ ತನ್ನ ಗಾತ್ರವನ್ನು ಸ್ಥಿರವಾಗಿಟ್ಕೊಂಡು ಹರಡುವ ಗುಣವನ್ನು ಹೊಂದಿದೆ. ಇನ್ನು ನೀರಾವಿ ಬಗ್ಗೆ ಬಂದಾಗ ಅನಿಲ ಸ್ಥಿತಿಯಲ್ಲಿರ್ತಕ್ಕಂಥ ನೀರಾವಿ ಇದು ದೊರೆಯುವ ಅವಕಾಶದಲ್ಲೆಲ್ಲ ಹರಡುವ ಗುಣವನ್ನು ಪ್ರದರ್ಶನ ಮಾಡ್ತದೆ. ಅನಿಲಗಳು ನಿರ್ದಿಷ್ಟವಾದ ಆಕಾರವನ್ನು ಹೊಂದಿರುವುದಿಲ್ಲ. ನಮ್ಮ ಕಣ್ಣಿಗೆ ಕಾಣಿಸದಿದ್ದರೂ ಕೊಠಡಿಯ ಉಷ್ಣತೆಯಲ್ಲಿ ನೀರಾವಿ ಇರ್ತದೆ. ನಮ್ಮ ಸುತ್ತಮುತ್ತಲಿನ ಗಾಳಿಯಲ್ಲಿ ನೀರಾವಿ ಇರ್ತದೆ. ಒದ್ದೆ ಬಟ್ಟೆ ಒಣಗುವುದು ಅಥವಾ ನೆಲವನ್ನು ಒರೆಸುವಂಥ ಪ್ರಕ್ರಿಯೆಗಳಲ್ಲಿ ನೀರು ಆವೀಕರಣಗೊಂಡು ಸುತ್ತಲಿನ ಗಾಳಿಗೆ ನೀರಾವಿಯನ್ನು ಒದಗಿಸ್ತದೆ. ನೀರಿನ ಸ್ಥಿತಿಗಳನ್ನು ನಾವು ಹೇಗೆ ಬದಲಿಸಬಹುದು? ನೀರಿನ ಸ್ಥಿತಿಗಳನ್ನು ನಾವು ಹೇಗೆ ಬದಲಿಸಬಹುದು? ಮಂಜುಗಡ್ಡೆಯನ್ನು ನೀರಾಗಿ ಮತ್ತು ನೀರನ್ನು ನೀರಾವಿಯಾಗಿ ಬದಲಾಯಿಸಬೇಕಾದ್ರೆ ನಾವು ಅದಕ್ಕೆ ಶಾಖವನ್ನು ಒದಗಿಸಬೇಕಾಗ್ತದೆ. ಕೆಲವೊಮ್ಮೆ ತಂಪಾಗಿ ಮಾಡಬೇಕಾಗ್ತದೆ, ಫ್ರಿಜ್ದಲ್ಲಿ ಇಡಬೇಕಾಗ್ತದೆ. ಶೀತಕ ಅಂದರೆ ಫ್ರಿಜ್ಜರ್ದಂಥ ತಂಪಾದ ವಾತಾವರಣದಲ್ಲಿ ನೀರನ್ನು ಇರಿಸಿದಾಗ ಮಂಜುಗಡ್ಡೆಯಾಗಿಸಬಹುದು. ನೀರನ್ನು ಘನೀಕರಣಗೊಂಡು ಮಂಜುಗಡ್ಡೆಯಾಗಿ ಪರಿವರ್ತನೆ ಆಗ್ತದೆ. ನಾವು ಮಂಜುಗಡ್ಡೆಯನ್ನು ಶೀತಕದಿಂದ ಹೊರತೆಗೆದು ಅದು ಕರಗ್ತದೆ, ನೀರಾಗಿ ಪರಿವರ್ತನೆ ಆಗ್ತದೆ.
ಘನೀಕರಣ. ದ್ರವವನ್ನು ಘನಸ್ಥಿತಿಗೆ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಘನೀಕರಣ ಅಂತ ಕರೆಯಲಾಗ್ತದೆ. ದ್ರವವನ್ನು ಘನಸ್ಥಿತಿಗೆ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಘನೀಕರಣ ಅಂತ ಕರಿತಾವು. ಮೇಣದಿಂದಾಗುವ ಮೇಣಬತ್ತಿಯ ಒಂದು ಉದಾಹರಣೆ ಕೊಡ್ಬೋದು. ಇನ್ನು ಚಳಿಗಾಲದಲ್ಲಿ ಕೊಬ್ಬರಿ ಎಣ್ಣೆ ಘನಸ್ಥಿತಿಗೆ ಪರಿವರ್ತನೆ ಆಗ್ತಕ್ಕಂಥದ್ದು. ಇನ್ನು ದ್ರವಿಸುವಿಕೆ ಅಂದ್ರೆ ಘನವಸ್ತುಗಳನ್ನು ದ್ರವ ಸ್ಥಿತಿಗೆ ಪರಿವರ್ತಿಸುವ ಪ್ರಕ್ರಿಯೆಯನ್ನು ದ್ರವಿಸುವಿಕೆ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಮೇಣದ ಬತ್ತಿ ಕರಗುವುದು, ಮಂಜುಗಡ್ಡೆಯನ್ನು ಕಾಯಿಸಿದಾಗ ನೀರಾಗುವುದು. ನೋಡ್ರಿ, ನೀರು ಘನಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬಂದಾಗ, ಇನ್ನು ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬರಬಹುದು, ಇನ್ನು ಅನಿಲ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬರ್ಬೋದು, ದ್ರವ ಸ್ಥಿತಿಯಿಂದ ಘನ ಸ್ಥಿತಿಗೆ ಬರ್ಬೋದು. ಇನ್ನು ಘನ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬಂದಾಗ ಅದು ದ್ರವಿಸ್ತದ. ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬರ್ಬೇಕಾದ್ರೆ ಆವೀಕರಣ ಆಗ್ತದೆ. ಇನ್ನು ಅನಿಲ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬರ್ಬೇಕಾದ್ರೆ ಅದು ಸಾಂದ್ರೀಕರಣ ಆಗ್ತದೆ. ದ್ರವ ಸ್ಥಿತಿಯಿಂದ ಘನ ಸ್ಥಿತಿಗೆ ಬರ್ಬೇಕಾದ್ರೆ ಘನೀಭವಿಸ್ತದೆ. ನೀರು ವೇಗವಾಗಿ ಆವಿಯಾಗಲು ಪ್ರಭಾವ ಬೀರುವ ಅಂಶಗಳು. ಮೊದಲನೇ ಅಂಶ ಮೇಲ್ಮೈ ವಿಸ್ತೀರ್ಣ. ಮೇಲ್ಮೈ ವಿಸ್ತೀರ್ಣ ಹೆಚ್ಚಾದಂತೆಲ್ಲ ಆವೀಕರಣ ಹೆಚ್ಚಾಗ್ತದೆ. ಉದಾಹರಣೆಗೆ ತೆರೆದ ಪಾತ್ರೆಯಲ್ಲಿ ಇದ್ದಂತಹ ನೀರು ಬೇಗನೆ ಆವಿ ಆಗ್ತಕ್ಕಂಥದ್ದು. ಇನ್ನು ಎರಡನೇ ಅಂಶ ಗಾಳಿಯ ಚಲನೆ. ಗಾಳಿಯ ವೇಗ ಹೆಚ್ಚಾದಂತೆಲ್ಲ ಆವೀಕರಣ ಹೆಚ್ಚಾಗ್ತದೆ. ಉದಾಹರಣೆಗೆ ತೆರೆದ ಗಾಳಿಯಲ್ಲಿ ಇಟ್ಟಂಥ ಬಟ್ಟೆಗಳು ಬೇಗನೆ ಆಗ್ತವೆ. ಅದ ಒಂದು ಬಾಟಲಿಯಲ್ಲಿ ನೀರು ಇಡ್ರಿ, ಅದು ಬೇಗನೆ ಆವಿ ಆಗಲ್ಲ. ಅದ ಪಾತ್ರೆಯಲ್ಲೇ ಇಡ್ರಿ, ಉದಾಹರಣೆಗೆ ಕಪ್ಪಲ್ಲಿ ಹಾಕಿರ್ತಕ್ಕಂಥ ಚಹಾ ಬೇಗನೆ ಆರಲ್ಲ. ಅದ ಕಪಾ ಬಸ್ಸಿ ಪ್ಲೇಟ್ದಲ್ಲಿ ಹಾಕಿರ್ತಕ್ಕಂಥ ಚಹಾ ಬೇಗನೆ ಆರ್ತದ. ಇದಕ್ಕೆ ಕಾರಣ ಆವೀಕರಣ, ವಿಸ್ತೀರ್ಣ ಹೆಚ್ಚಾದಂಗೆ ಆವೀಕರಣ ಹೆಚ್ಚಾಗ್ತದೆ. ಇನ್ನು ಮೂರನೇ ಅಂಶ ಸೂರ್ಯನ ಬಿಸಿಲು. ಸೂರ್ಯನ ಬಿಸಿಲು ಹೆಚ್ಚಾದಂತೆ ಆವೀಕರಣ ಹೆಚ್ಚಾಗ್ತದೆ. ಯಾಕೆ ಸೂರ್ಯನ ಬಿಸಿಲಿನಲ್ಲಿ ಬೇಗನೆ ಬಟ್ಟೆ ಒಣಗ್ತದೆ. ಅದು ಇಬ್ಬನಿದ್ದಾಗ ಬೇಗನೆ ಬಟ್ಟೆಗಳು ಆರಲ್ಲ. ನಾಲ್ಕನೇ ಅಂಶ ಆರ್ದ್ರತೆ. ಆರ್ದ್ರತೆ ಅಂದರೆ ಗಾಳಿಯಲ್ಲಿರುವ ನೀರಾವಿಯ ಪ್ರಮಾಣವನ್ನು ಆರ್ದ್ರತೆ ಅಂತ ಕರಿತೇವೆ. ಆರ್ದ್ರತೆ ಕಡಿಮೆ ಆದಂತೆ ಆವೀಕರಣ ಹೆಚ್ಚಾಗ್ತದೆ. ಅಂದ್ರೆ ಮಂಜು ಕಡಿಮೆ ಆತರ ಬಟ್ಟೆಗಳು ಬೇಗನೆ ಒಣಗ್ತಾವು. ಮಂಜು ಬಿತ್ತಾರೆ ಬಟ್ಟೆಗಳು ಬೇಗನೆ ಒಣಗುವುದಿಲ್ಲ.
ನೆಕ್ಸ್ಟ್ ಬರ್ತಕ್ಕಂಥದ್ದು ಶೈತ್ಯನ ಪರಿಣಾಮ. ಮಣ್ಣಿನ ಮಡಿಕೆಯ ಹೊರ ಮೇಲೆ ಮೇಲ್ಮೈ ಮೇಲೆ ಮೂಲಕ ನೀರು ಒಸರಿ ಆವಿ ಆಗ್ತದೆ. ಇದು ನೀರಿನ ಶೈತ್ಯನ ಪರಿಣಾಮದಿಂದ ಈ ರೀತಿ ಉಂಟಾಗ್ತದೆ, ಕೂಲಿಂಗ್ ಇಫೆಕ್ಟಿಂದ ಉಂಟಾಗ್ತದೆ. ಬೇಸಿಗೆಯಲ್ಲಿ ತಂಪುಗೊಳಿಸಲು ನೆಲದ ಮೇಲೆ, ಪಂಪಲ್ಲ ತಂಪುಗೊಳಿಸಲು ಆಗಬೇಕು. ಬೇಸಿಗೆಯಲ್ಲಿ ತಂಪುಗೊಳಿಸಲು ನೆಲದ ಮೇಲೆ ಅಥವಾ ಛಾವಣಿಯ ಮೇಲೆ ನೀರನ್ನು ಚಿಮುಕಿಸ್ತಾರೆ. ಇದು ಕಾರಣ ಶೈತ್ಯನ ಪರಿಣಾಮವನ್ನು ಉಂಟು ಮಾಡ್ತಾ ಇದು ಮತ್ತೊಂದು ಉದಾಹರಣೆ ಕೊಡ್ಬೋದು. ಆವೀಕರಣವು ಶೈತ್ಯನ ಪರಿಣಾಮವನ್ನು ಉಂಟಾಗ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮೋಡಗಳು ನಮಗೆ ಹೇಗೆ ಮಳೆಯನ್ನು ಸುರಿಸುತ್ತವೆ. ಗಾಳಿಯಲ್ಲಿನ ನೀರಾವಿಯು ಸಾಂದ್ರೀಕರಣಗೊಳ್ತದೆ. ನಂತರ ಸಾಂದ್ರೀಕರಣಗೊಂಡ ನೀರು ಸಣ್ಣ ಹನಿಗಳಾಗಿ ರೂಪುಗೊಳ್ತದೆ. ಅದು ಮೋಡಗಳಂತೆ ಕಾಣಿಸ್ಕೊಳ್ತದೆ. ನೀರಿನ ಅನೇಕ ಸಣ್ಣ ಸಣ್ಣ ಹನಿಗಳು ಒಟ್ಟಾಗಿ ಸೇರಿ ಮಳೆಯಾಗಿ ಅಲಿಕಲ್ಲು ಅಥವಾ ಹಿಮವಾಗಿ ಬೀಳ್ತದೆ. ಭೂಮಿಯ ಮೇಲೆ ಮತ್ತು ವಾತಾವರಣದ ನಡುವಿನ ನೀರಿನ ಪರಿಚಲನೆಯನ್ನು ನಾವು ಜಲಚಕ್ರ ಅಂತ ಕರೆಯಲಾಗ್ತದೆ. ಉದಾಹರಣೆ ಕೊಡ್ಬೋದು. ಭೂಮಿಯ ಮೇಲಿನ ಜಲಮೂಲಗಳಿರ್ತಕ್ಕಂಥ ನೀರು ಸೂರ್ಯನ ಶಾಖದಿಂದ ಆವಿಯಾಗಿ ಮೇಲೆ ಹೋಗಿ ಸಣ್ಣ ಸಣ್ಣ ಹನಿಗಳಾಗಿ ಸಾಂದ್ರೀಕರಣಗೊಂಡು ಮೋಡ ಆಗ್ತದೆ. ಸಾಗರ ಭೂಮಿಯ ಮೇಲೆ ಮೇಲಿರ್ತಕ್ಕಂಥ ನೀರು ಆವಿಯಾಗಿ ವಾತಾವರಣ ಸೇರ್ತದೆ. ನಂತರ ಮಳೆ ಅಲೆಕಲ್ಲು ಮತ್ತು ಹಿಮವಾಗಿ ಹಿಂದಿರುತ್ತದೆ. ಅಂತಿಮವಾಗಿ ಸಾಗರ ಸೇರ್ತದೆ. ನೀರಿನ ಈ ಪರಿಚಲನೆಯನ್ನು ಜಲಚಕ್ರ ಅಂತ ಕರೀತಾರೆ, ವಾಟರ್ ಸೈಕಲ್ ಅಂತ ಕರಿತಾವೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದ್ದಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.